ಶ್ರೀ ಶ್ರೀ ಗಂಗಮ್ಮದೇವಿ ಆಲಯದ ನವೀಕರಣ ಮತ್ತು ನೂತನ ವಿಮಾನ ಗೋಪುರ ಮಹಾಕುಂಭಾಭಿಷೇಕ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಪುರ ಗ್ರಾಮದಲ್ಲಿ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರ ಮತ್ತು ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ನಡೆಯುವ ದ್ವಿದಿನ ಸಂಕಲ್ಪ ಪೂರ್ವಕ ಗಂಗಮ್ಮ ದೇವಿಯ ಆಲಯ ನವೀಕರಣ ಮತ್ತು ನೂತನ ವಿಮಾನ ಗೋಪುರ ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮಗಳು ನಡೆಯಲು ಗುರು ಹಿರಿಯರು, ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಪ್ರೇರಣೆಯಾಗಿರುತ್ತದೆ. ಈ ಪೂಜಾ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಲು ಗ್ರಾಮಸ್ಥರು ಕೋರಿದರು.
ನಮ್ಮ ಹೆಸರು ನಾಗರಾಜ್ ಅಂತ. ನಾವು ಇವತ್ತು ಈ ಪುರಾ ಗ್ರಾಮದಲ್ಲಿ ನೂತನವಾಗಿ ಆಲಯ ಮತ್ತು ವಿಮಾನ ಗೋಪುರ ಆ, ನವೀಕರಣ ಮಾಡಿ ಆ, ಇವತ್ತಿನ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳಲ್ಲಿ ಈಗ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಸಂಜೆಯಿಂದ ನಾಳೆ ತನಕ, ಅಕ್ಷಯ ತೃತೀಯ ತನಕ ಎಲ್ಲ ಕಾರ್ಯಕ್ರಮಗಳನ್ನು ದೈವಾನುಗ್ರಹ, ನಮ್ಮ ಗುರುಗಳ ಆಶೀರ್ವಾದದಿಂದ ಎಲ್ಲ ನೆರವೇರುತ್ತೆ. ಆ,
ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು.
ಈ ಈ ಕಾರ್ಯಕ್ರಮಕ್ಕೆ ನಮ್ಮೂರಿನ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮೂರಿನ ಎಲ್ಲ ಹಿರಿಯರು, ಗಣ್ಯರು, ಚಿಕ್ಕವರಿಂದ ದೊಡ್ಡವರು ಎಲ್ಲರೂ ಎಲ್ಲ ಸಹಕರಿಸಿ ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲರೂ ಭಾಗಿಯಾಗಿದ್ದಾರೆ. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಪ್ರಥಮವಾಗಿ ಗೋಪೂಜೆ, ಗಂಗೆ ಪೂಜೆ, ತದನಂತರವಾಗಿ ಬಂದು ಮುತ್ಸ ಸಂಗ್ರಹಣ, ಅದೇ ರೀತಿಯಾಗಿ ಯಾಗಶಾಲ ಪ್ರವೇಶ, ಮಹಾಗಣಪತಿ ಆರಾಧನೆ, ವಿಶ್ವಸ್ಯ ಒಂದು ಆರಾಧನೆ, ಅದೇ ರೀತಿಯಾಗಿ ವಾಸ್ತುವಿನ ಒಂದು ಆರಾಧನೆ ಮುಖಾಂತರವಾಗಿ ಕ್ಷೇತ್ರಪಾಲಕ ಹೋಮ, ಅದೇ ರೀತಿಯಾಗಿ ಆ ಲಘುಪೂರ್ಣಾವಧಿಯನ್ನು ಕೊಟ್ಟು ತದನಂತರವಾಗಿ ಬೆಳಗಿನ ಜಾವ ಅಂದ್ರೆ ಅಕ್ಷಯ ತೃತೀಯ ದಿವಸದಂದು ಬೆಳಗಿನ ಜಾವ ಆ ತಾಯಿಗೆ ವಿಶೇಷವಾಗಿ ವೇದ ಪಾರಾಯಣ ಮುಖಾಂತರವಾಗಿ ಯಾಗಶಾಲ ಪ್ರವೇಶ, ಮಹಾಗಣಪತಿ ಒಂದು ಆರಾಧನೆ, ಅದೇ ರೀತಿಯಾಗಿ ಪ್ರಧಾನ ದೇವತರ ಒಂದು ಕಲಶ ಆರಾಧನೆ ಮುಖಾಂತರವಾಗಿ ಸಪ್ತಶತಿ ಚಂಡಿ ಪಾರಾಯಣವನ್ನು ಮಾಡುತ್ತಾ ಆ ಭಗವತಿಯ ಒಂದು ಹೋಮಗಳನ್ನು ಮಾಡಿ ತದನಂತರವಾಗಿ ಪೂರ್ಣಾವತಿಯನ್ನು ಕೊಟ್ಟು ಕುಂಭಗಳ ಮುಖಾಂತರವಾಗಿ ಗ್ರಾಮದ ಒಂದು ಪ್ರದರ್ಶನೆಯನ್ನ ಮಾಡಿ ತದನಂತರವಾಗಿ ಅಮ್ಮನವರಿಗೆ ವಿಶೇಷವಾಗಿ ಕುಂಭಾಭಿಷೇಕವನ್ನ ಮಾಡಿ ತದನಂತರ ಪಂಚಾಮೃತ ಅಭಿಷೇಕ, ಅದೇ ರೀತಿಯಾಗಿ ಅಲಂಕಾರವನ್ನ ಮಾಡಿ ಭಗವತಿಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಮಂಗಳಾರತಿಯನ್ನು ಕೊಟ್ಟು ಆ ಭಗವತಿಯ ಒಂದು ಆ ಕೃಪೆಗೆ ಪಾತ್ರರಾಗಬೇಕಾಗಿ.
ಆದರೆ ಏನಾಗಿತ್ತು, ಮೂರ್ತಿನ ರೀಸೆಂಟಾಗಿ ನಾವು ಇನಾಗ್ರೇಟ್ ಮಾಡಿದ್ವಿ. ಬಟ್ ಆದರೆ ದೇವಸ್ಥಾನ ಮಾತ್ರ ತುಂಬ ಹಳೇದಾಗಿತ್ತು. ಅದಕ್ಕೆ ಏನು ಮಾಡಿದ್ವಿ, ಈಗ ದೇವಸ್ಥಾನನ ಇದು ಮಾಡಿಬಿಟ್ಟು ಡೆಮಾಲಿಷನ್ ಮಾಡಿ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿದ್ವಿ. ಇದು ಪುರ ಮತ್ತು ಅಂಚೆಮುಸ್ಕೂರು ಗ್ರಾಮದ ಗ್ರಾಮಸ್ಥರು ಸೇರಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸೇರಿ ನಿರ್ಮಾಣ ಮಾಡಿದಂಥ ದೇವಸ್ಥಾನ ಇದು. ಸೊ ಹಾಗಾಗಿ ಇವತ್ತು ನಮಗೆ ಇಪ್ಪತ್ತ ಒಂಬತ್ತು ಇವತ್ತು ಇವತ್ತು ಹೋಮ ಎಲ್ಲ ಇದೆ, ನಾಳೆ ಕುಂಭಾಭಿಷೇಕ ಇದೆ. ಮತ್ತೆ ಆನಂದ್ ಗುರುಜಿ ಸ್ವಾಮಿಗಳು ಬರ್ತಾ ಇದ್ದಾರೆ ಕುಂಭಾಭಿಷೇಕದಲ್ಲಿ ಭಾಗವಹಿಸಲು. ಸೊ ಅದಕ್ಕಾಗಿ.
ಸ್ಥಳೀಯ ನಾಯಕರು ಯಾರ್ಯಾರು ಬರ್ತಾರೆ?
ಸ್ಥಳೀಯ ನಾಯಕರವರು ಊಡಿ ವಿಜಯಕುಮಾರ್ ಅವರು ಬರ್ತಾರೆ, ಮತ್ತೆ ಎಮ್ ಎಲ್ ಎ ನಂಜೇಗೌಡರು ಬರ್ತಾರೆ, ಮತ್ತೆ ಆಮೇಲೆ ಮಂಜುನಾಥ್ ಗೌಡರು ಬರ್ತಾರೆ, ಮತ್ತೆ ಎಲ್ ಎಂ ನಾರಾಯಣ ಸ್ವಾಮಿ ಅವರು ಬರ್ತಾರೆ. ಇದು ನಾಳಿನ ಪ್ರೋಗ್ರಾಮ್.
ಈ ರೀತಿ ಎಲ್ಲ ಊರಿನ ಎಲ್ಲರೂ ಮತ್ತು ನಾವು ಸಮಿತಿ ಅಂತ ಒಂದು ಮಾಡಿಕೊಂಡು, ಬ್ಯಾಂಕ್ ಅಕೌಂಟಲ್ಲಿ ಅಮೌಂಟ್ ಮೈಂಟೈನ್ ಮಾಡಿಕೊಂಡು, ಎಲ್ಲರ ದಾನಿಗಳಿಂದ ತಗೊಂಡು, ಸುತ್ತಮುತ್ತಲಿನ ಬೆಂಗಳೂರು ದಾನಿಗಳು, ಸುತ್ತಮುತ್ತಲಿನ ಹಳ್ಳಿಗಳ ದಾನಿಗಳು, ಎಲ್ಲ ದಾನಿಗಳ ಸಹಾಯದಲ್ಲಿ ನಾವು ದೇವಸ್ಥಾನವನ್ನು ಕಟ್ಟಿ ಕಂಪ್ಲೀಟ್ ಮಾಡಿ ಇವತ್ತು ನಾಳೆ ದೇವಸ್ಥಾನಕ್ಕೆ ಪೂಜೆ ಇಟ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ಶ್ರೀವತ್ಸ, ರೋಹಿತ್ ಆಚಾರ್ಯ, ವಿಶ್ವನಾಥ್, V Nagaraju, K Muniyappa, K Lakshmisha, K N Rajanna, N Vinay Kumar, Chandrappa, Murthy, Ramesh, G Krishnappa, K Gurumurthy, Mahesh, Pratap, Padmanabh, R Nagaraj, S Narayanaswamy, Nataraj, R Kumaraswamy, Ashok ಮತ್ತು ಗ್ರಾಮಸ್ಥರಿದ್ದರು.